ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ ವಿಶೇಷ ಈದ್ ಮಿಲಾದ್ ಕಾರ್ಯಕ್ರಮ. ಹಿಂದೂ ಮುಸ್ಲಿಂ ಏಕತೆಯನ್ನು ಎತ್ತಿ ಹಿಡಿದು ವಿಶ್ವಕ್ಕೆ ಮಾದರಿಯಾದ ಕಲಕೇರಿ ಗ್ರಾಮ. ವಿರುಪಾಪುರದ ಶಟಸ್ಥಲ ಬ್ರಹ್ಮ ಮಧುಕೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳಿಂದ ಈದ್ ಮಿಲಾದ್ ಮೆರವಣಿಗೆಗೆ ಚಾಲನೆ. ಈ ಸಂದರ್ಭದಲ್ಲಿ ಮುಲ್ಲಾ ಸಮುದಾಯದ ಹಿರಿಯರು ಕೂಡಿಕೊಂಡು ಈದ್ ಮಿಲಾದ್ ಆಚರಣೆ. ಹಿಂದೂ ಧರ್ಮದ ಸಿಹಿ ಊಟ ಪಾನಕ ಗ್ರಾಮದ ಪ್ರತಿ ಮನೆಗಳಿಗೂ ವಿತರಣೆ. ಹಿಂದೂ ಮುಸ್ಲಿಂ ಏಕತೆಯನ್ನು ಸಾರಿದ ಮುಸ್ಲಿಂ ಸಮುದಾಯದ ಹಾಗೂ
ಕೇಳಿದ್ದು. ಒಬ್ರು ಹೇಳ್ತಾರ, ಮಹತ್ತರಂ ನೆನೆಯುವುದೇ ಗತಮುಕ್ತಿ ಪದಂ ಶಿವ.
ಹಾಗೂ ಈ ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯನ್ನು ಹೊಂದಿರುವಂತಹ.
ಕೊನೆಯದಾಗಿ ಹೇಳ್ತಾರ, ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ. ಅವರು ಮಾಡಿದಂತಹ ಧರ್ಮ, ಅವರ ಒಂದು ಆಚರಣೆ ಇಂದಿಗೂ ಕೂಡ ನೀವು ಮಾಡಿ ನಿಮ್ಮ ಜೀವನವನ್ನ ಸಾರ್ಥಕವನ್ನಾಗಿ ಮಾಡಿಕೊಳ್ಳಿ ಅಂತ ಹೇಳುತ್ತಾ.
ಗ್ರಾಮದ ಸಮಸ್ತ ಹಿಂದೂ ಮುಸಲ್ಮಾನ್ ಬಾಂಧವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ತರನಾಗಿ ನಮ್ಮ ಮುಂಡರಗಿಯ ಪೊಲೀಸ್ ಇಲಾಖೆಯ ಯಾವತ್ತೂ ಸಿಬ್ಬಂದಿ ವರ್ಗದವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಜೆ ಎಚ್ ಮುಲ್ಲಾ ಅವರಿಗೆ. ಈಗ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮವನ್ನ ಎಸ್ ಎಸ್ ಪಾಟೀಲ್ ಅಜ್ಜನ್ ಅವರು ನೆರವೇರಿಸಬೇಕಾಗಿ ವಿನಂತಿ. ಎಲ್ಲರೂ ಗುರುಮಾನ್ಯರು ನೆರವೇರಿಸಬೇಕಾಗಿ ವಿನಂತಿ.
ಎಲ್ಲ ಇಲ್ಲೇ ರೀ.
ನಾರೇ ತಕ್ಬೀರ್, ನಾರೇ ರಿಸಾಲತ್, ನಾರೇ ತಕ್ಬೀರ್, ನಾರೇ ರಿಸಾಲತ್.
ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪೊಲೀಸ್ ಸಿಬ್ಬಂದಿಯವರೇ, ಹೇಳಿದಂಗೆ ಐದುನೂರ ಇಪ್ಪತ್ತು ಏಪ್ರಿಲ್ ಇಪ್ಪತ್ತೆರಡರಂದು ಜನಿಸಿದರು. ಅವರು ಮುಂದೆ.
ಪೈಗಂಬರ್ ಅವರ ಜಯಂತಿಯನ್ನು ಪ್ರತಿ ವರ್ಷನೂ ಕಲಕೇರಿ ಗ್ರಾಮದಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲದೇ ಎಲ್ಲ ಆಚರಣೆ ಹಬ್ಬಗಳನ್ನು ಆಚರಿಸಿಕೊಂಡು ಹಿಂದೂ ಮುಸ್ಲಿಮರು ಬರೋದ್ರಿಂದ ಇಲ್ಲಿ ಎಲ್ಲ ಯಾವುದೇ ಕೋಮು ಸೌಹಾರ್ದತೆಯಿಂದ ನಾವೆಲ್ಲರೂ ಬಾಳ್ತಿದ್ದೀವಿ ಅನ್ನೋದಕ್ಕೆ ಇದು ಒಂದು ನಿರ್ದೇಶನ. ಯಾಕಂದ್ರೆ ಪ್ರತಿ ವರ್ಷನೂ ಇವತ್ತು ನಾವು ಹಿಂದೂಗಳು ಜಾತ್ರೆಯನ್ನು ಮಾಡ್ತೀವಿ, ಉರುಸುಗಳನ್ನು ಮಾಡ್ತೀವಿ, ಎಲ್ಲರೂ ಸೇರಿ ಮಾಡ್ತೀವಿ. ಆದ್ರೆ ಈ ಒಂದು ಹಬ್ಬಗಳನ್ನು ಇವತ್ತು ಈ ಜಿಲ್ಲಾದಾಗನ ಇವತ್ತು.
ಅಂತ ಪ್ರವಾದಿ ಸಲ್ಲಲ್ಲಾಹು ಸಲ್ಲಂ ಅವರ ಜನ್ಮದಿನದ ಜಯಂತ್ಯೋತ್ಸವದ ಈ ಒಂದು ಸಮಾರಂಭ, ಈ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿದಂತ ಪೂಜ್ಯರು, ಪ್ರಾತಸ್ಮರಣೀಯರು, ವಿದ್ಯೆಯ ಆಗರರು, ಕರುಣಾ ಸಾಗರರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಶ್ರೀ ಗುರು ಮುದುಕೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗೆ ಶ್ರೇಷ್ಠಾಂಗ ನಮನಗಳನ್ನು ಸಲ್ಲಿಸುತ್ತಾ, ಹಾಗೂ ಹಿರಿಯರು, ನಮ್ಮ ಮುಂಡರಗಿ ತಾಲೂಕಿನ ಮಹಾಮಹಿಮ ಹಿರಿಯರಾಗಿರ್ತಕ್ಕಂಥವರು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥವರು ಹಾಗೂ ಶಾಸಕರಾಗಿರ್ತಕ್ಕಂಥವರು ಮಾನ್ಯ ಎಸ್ ಎಸ್ ಪಾಟೀಲ್ ಸಾಹೇಬ್ರವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ.
ಧನ್ಯವಾದಗಳಲ್ಲಿ ವಂದಿಸುತ್ತಾ, ಎಲ್ಲ ಮುಸಲ್ಮಾನ ಬಾಂಧವರು ಹಿಂದೂಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಊರಿನ ಹಿರಿಯರು, ನಮ್ಮ ಹಿರಿಯರು, ತಾಲೂಕಿನ ಹಿರಿಯರು, ಜಿಲ್ಲಾ ಹಿರಿಯರು ಮತ್ತು ಕರ್ನಾಟಕದ ಹಿರಿಯರು ಆದಂತಹ ಮಾಜಿ ಸಚಿವರಾದಂತಹ ಎಸ್ ಎಸ್ ಪಾಟೀಲ್ ರೀ ಹಾಗೂ ಪೊಲೀಸ್ ಸಿಬ್ಬಂದಿ ಎಲ್ಲ ಮಟ್ಟದವರೇ ಹಾಗೂ ಊರ ಹಿರಿಯರೇ, ಮಕ್ಕಳೇ, ತಾಯಂದಿರೇ, ಇಸ್ಲಾಂ ಕಮಿಟಿಯ ಸದಸ್ಯರೇ, ಎಲ್ಲ.
ಆ, ನಮ್ಮ ಕರ್ತವ್ಯ ಆ, ಬಂದೋಬಸ್ತ್ ಮಾಡುವಂಥದ್ದು. ಆದರೆ ಆ ಒಂದು ನಿಮಿತ್ತದಲ್ಲಿ ನಾನು ಬಂದಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನನಗೆ ನೀವು ಸನ್ಮಾನ ಮಾಡಿದಿರಿ. ಆ, ತುಂಬಾ ಖುಷಿ ಆಯ್ತು.
ಮತ್ತ ಸಮಸ್ತ ಹಿಂದೂ ಮುಸಲ್ಮಾನ್ ಬಾಂಧವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ತರನಾಗಿ ನಮ್ಮ ಮುಂಡ್ರಿಗಿಯ ಪೊಲೀಸ್ ಇಲಾಖೆಯ ಯಾವತ್ತೂ ಸಿಬ್ಬಂದಿ ವರ್ಗದವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಜೆ ಎಚ್ ಮುಲ್ಲಾ ಅವರಿಗೆ. ಈಗ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮವನ್ನ ಎಸ್ ಎಸ್ ಪಾಟೀಲ್ ಅಜ್ಜನ್ ಅವರು ನೆರವೇರಿಸಬೇಕಾಗಿ ವಿನಂತಿ. ಎಲ್ಲರೂ ಗುರುಮಾನ್ಯರು ನೆರವೇರಿಸಬೇಕಾಗಿ ವಿನಂತಿ.
ಎಲ್ಲ ಇಲ್ಲೇ ರೀ. ಫೋಟೋ ತೆಗಿ.
ನಾರೇ ತಕ್ಬೀರ್, ನಾರೇ ರಿಸಾಲತ್, ನಾರೇ ತಕ್ಬೀರ್, ನಾರೇ ರಿಸಾಲತ್. ಈಗ ಒಂದು ಈ ಒಂದು ಕಾರ್ಯಕ್ರಮದ.